ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಹೌದಾ?
ನಿನ್ನ ಮಾರೇ ನೋಡಂಗ ಆಗೈತಿ, ನನ್ನ ಮರೆತು ಹ್ಯಾಂಗ ನೀನು ಇರತಿ. ಆಯೆ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಆಯೆ ಗೆಳತಿ ಅಂದ ಬರತಿ, ನಿನ್ನ ಜೋಡಿ ಮಾತಾಡೋದೈತಿ. ನಾಡ ಪರಸಿಯ ಜನರು
ಎಲ್ಲಿಗೆ ಬಂದ್ರು?
ಗುರುವಿನ ಮಠಕ್ಕ ಬಂದ್ರ ದುಮಶನ, ಗೌಡನ ಹೊಲದಾಗ ನ್ಯಾರಾಳ ನೋಡಿ ಊಟ ಮಾಡು ನಂದ್ರೇನ. ಹೌದಾ? ನಾಡ ಪರಸಿಯ ಜನರು ಗುರುವಿನ ಹಬ್ಬಕ್ಕ ಬಂದ್ರ ಧುಮಶನ, ಗೌಡನ ಹೊಲದಾಗ ನ್ಯಾರಾಳ ನೋಡಿ ಊಟ ಮಾಡು ನಂದ್ರೇನ.
ಹೌದಾ ಹುಲಿ?
ಕುರುಬ ಮಂದಿಗೆ ಮಗ ನೋಡಣ, ಓಡಿ ಹೋಗಿ ದೈವದ ಗೌಡಗ ಹೇಳಣ. ಬಾರಮತಿ ಗೌಡರ ಹೊಟ್ಟಿನ ಹುಟ್ಟ್ಯಾನು ಮಾಳನ, ಬಾರಮತಿ ಗೌಡರ ಹೊಟ್ಟಿನ ಹುಟ್ಟ್ಯಾನು ಮಾಳನ.
ಹೊಳೆಯತೇನೆ ಮಾಳನ ಕಂದನ ತಾಳ ತೋರು ನಿನ ಕರುಣ.
ಬಾರಮತಿ ಗೌಡರ ಹೊಟ್ಟಿನ ಹುಟ್ಟ್ಯಾನು ಮಾಳನ, ಬಾರಮತಿ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳನ. ನಾಡ ಪರಸಿಯ ಜನರು.
ಹೌದಾ? ಏನ ಹುಡಿ?
ಗುರು ಹೊಲದಾಗ ನೆರಳ ನೋಡಿ ಊಟ ಮಾಡು ನಂದ್ರೇನ. ಕುರುಬ ಮಂದಿಗೆ ಯಾಳ ಮಗ ನೋಡಣ, ಓಡಿ ಹೋಗಿ ದೈವದ ಗೌಡಗ ಹೇಳನ.
ಹೇಳನ
ಏ ಏ ಸರಸ್ವತಿ ಅಂದ ಬರತಿ ನಿನ್ನ ಮಾರಿ ನೋಡಂಗಾಗೈತಿ.
ನಿನ್ನ ಮಾರಿ ನೋಡಂಗಾಗೈತಿ
ಆ ಏ ಸರಸ್ವತಿ ಅಂದ ಬರತಿ ನಿನ್ನ ಮಾರಿ ನೋಡಂಗಾಗೈತಿ.
ಎಂದ ಬರತಿ ನಿನ್ನ ಮಾರಿ ನೋಡಂಗಾಗೈತಿ.
ಭಕ್ತೇಲೆ ಕರೆಯತೇನೆ ಮಾಳಣ ಕಂದನ ಮ್ಯಾಲ ತೋರು ನಿನ್ನ ಕರುಣ.
ತೋರು ಏನ್ ಚಂದ ಚಾಡ್ಸ್ರಿ.
ಬಾರ ಮತ್ತೆ ಗೌಡರ ಹೊಟ್ಟೆಲ ಹುಟ್ಟಾನು ಮಾಳಣ. ಬಾರ ಮತ್ತೆ ಗೌಡರ ಹೊಟ್ಟೆ ಹುಟ್ಟಾನು ಮಾಳಣ.
ಬಾರ ಮಾತೆ ಗೌಡರ ಹೊಟ್ಟೆಲೆ ಹುಟ್ಟಾನು ಮಾಳಣ.
ಏ ಏಳ ಗೆಣಿನ ಕುದರಿಯ ಹತ್ತ
ಉದರಿಯ ಹತ್ತ.
ಅಲ್ರಿ, ಇವ್ರು ಬಂದಾರ ರೇವಣಸಿದ್ದ ಮಾಸ್ತರ್ ಬಂದು ನಮ್ ಸರಸ್ವತಿ ಹಾಡ್ತಾಳತ್ತ ಹಚ್ಚ ಹಾಡ್ರತ್ತ.
ಹ್ಮ್ ಏನ್ ಹಚ್ಚಾಡೋದು?
ಏನ್ ಹಾಡಿದ್ರು ಪುಣ್ಯಾತ್ಮರೇ ನೀವು?
ನಿಮ್ದೊಂದು ಫೋಟೋ ಕೊಡ್ರಿ, ಒಯ್ದು ಹಚ್ತೇವ ಕಡಿ.
ಆ ಇಲ್ಲ, ನೀವ್ ಏನಾರ ಹಾಡಿದ್ರೆ ಅಂತದ್ ನನಗೆ ಹೇಳರ ಕುಡ್ರಿ.
ಏನ್ ಹಾಡ್ದ್ರಿ?
ಏನ್ ಬರ್ಲ್ಯಾ ನಿಮ್ ಬಲ್ಲಿ ಒಂದ್ ನಾಲ್ಕು ದಿನ ಬೇಟಾಕಿಗಿ?
ನೀ ನನ್ನ ಪಾತರಗಿತ್ತಿ. ಅಬ್ಬಬ್ಬಬ್ಬ.
ಅಲ್ಲ, ನಾವ ಹಿಂದ ಕೂತക്കേವ ಚುಂಟು.
ಏ ಎಲ್ಲಿ ತೆಗ್ದಿದ್ದ ಗತ್ತ ಮಾರ್ ನೋಡಿ ಹೆಂಗ ಡಾಂಬರ್ ಮಾರಿಗದ ಮಂದಿಗತ್ತ ನೀವ.
ಏಯ್ ಬರೇ ಇಪ್ಪತ್ತೇಳು ವಯಸ್ಸದ ಪಿಂಟು ಮಾಸ್ತರ ಹತ್ತು ಹದಿನೈದು ಶಿಶು ಮಕ್ಳು ಬೆಳೆಸ್ಯಾನು. ನನ್ನ ಶಿಶು ಮಕ್ಳು ನಿನ್ನ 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 ಕೇಳಿದ್ರಂದ್ರ ನಿನ್ನ ಮುರಿದು ಮುಟ್ಟಿ ಮಾಡಿಬಿಡ್ತಾರ.
ನಿನ್ನ ಕಿವಿ ಹಿಂಡಿ ತಗದ ನಿನ್ನ ಕಿವಿ.
ಆ ಬರೇ ಇಪ್ಪತ್ತೇಳು ವರ್ಷದ ಮನುಷ್ಯ ಪಿಂಟು ಮಾಸ್ತರ ಹತ್ತು ಹದಿನೈದು ಶಿಶು ಮಕ್ಕಳು ಬೆಳೆಸಿಬಿಟ್ಟಾನ, ಬೆಳೆಸಿ.
ಹಾ ನಾಡು ಮೇಲೆ ಮೆರ್ಲಿಕ್ಕಂತ ಹೊಲಿಗಳು.
ಅಲ್ಲ, ನಾನು ಶಿಶುಮಗಳ ನನ್ನ ಶಿಶುಮಗನ ಮೇಳಾಗ ಹಿಮ್ಮೆ ಹಾಡುವಟ್ಟು ನಿನ್ ಕಿಮ್ಮತ್ತಿಲ್ಲ ನನಗ. ಪಿಂಟಣ್ಣ ಚಿಂಟಣ್ಣತಿ
ಏ ಎಲ್ಲಿ ಹೋಗ್ಯಾನೋ ಹಿಡ್ಕೊಂಡ್ರ ಬಾ ಇವನಿಗೆ.
ಏ
ಸೋಮ ನಿನ್ನ ಯಾಕೆ ಬಿಡ್ಲಕತ್ತೀನಿ ಅಂದ್ರ ಅಷ್ಟೇ ನೀ ತಿಳ್ಕೊ.
ಪಿಂಟು ಮಾಸ್ತರ, ಚಿಂಟು ಚಿಂಟು ಅಂತಂದ್ರ ಮಾತ್ ಹೇಳ್ರಿ, ಚಿಂಟಂಗನ ಪಕ್ಕ ಹೇಳ್ರಿ ಅವನಿಗೆ.
ಆ ಏ ಏ ತಮ್ಮ, ನೀ ಮೊದಲ ಪಿಂಟೂರೇನು ಚಿಂಟೂರೇನು ಏನ್ರೇನು, ಇದು ಜಾತ್ರೆಯಾಗ ಸುಮ್ ಗಪ್ಕೊಂಡ್ರಗತಿ ನಾನು.
ಓ ಹ್ಮ್ ಮಗಳ ಕಡೆಗೆ ಸಿಕ್ಕರೆ ನೀನು ಹೊಗೆ ಹಾರ್ತ ಹೊಗೆ.
ಮತ್ತ ನೀ ಎಲ್ಲಾರ ಸ್ಟೇಜ್ ಮೇಲೆ ಸಿಕ್ಕಂದ್ರ ನಿನ್ನ ನಿನ್ನ ನಿನ್ನ
ನಿನಗ ಹಗಲಬಾರ್ದ ಗಿಂಡಿ ಕಣಲ ನಿನಗ.
ಇರ್ಲಿ. ಯಾಕಂತ ಕೇಳಿದ್ರ ಸಣ್ಣ ಇದಪ್ಪ, ಸಣ್ಣ ಬಾಯಿಲೆ ದೊಡ್ಡ ತುತ್ತು ಬೇಡ.
ಹೌದಾ?
ರೇವಣಿಸಿದ ಮಾಸ್ತರ್ ನನಗಲ್ಲಿ, ನಮ್ಮ ಅತ್ತಿ ಸಿದ್ಧವತ್ತಿ ನನಗಲ್ಲಿ, ಸುರೇಶ್ ಮಾಸ್ತರ್ ನನಗಲ್ಲಿ.
ಅನ್ನಿ ಅನ್ನಿ ಹೆಸರು ಬಿಟ್ಟು ಬಂದ್ರ ಬೇಡ. ಏ ನಿನ್ನ ನಿನ್ನ ಹಿಟ್ಟದ ನಿನಗ ಹಲ್ಲೆರ್ ಕಲ್ಲೇನು.
ಇಲ್ಲ, ಆ ಹಾಡೋದ್ರ ಬಲ್ಲಕ್ ಸರಸ್ವತಿ ಬಲ್ಲಕ್ ತಾಕತ್ತೇ ಇಲ್ಲ, ಅದು ಕಿಂಗ್ ಹಾಡ್ತದ.
ಸರ
ಯುವಕರ ಬಲಿ ಹಲ್ತಲೂತ ಹಿಂದ್ ಕೂತೀವಿ ಬರೇ.
ಸರ್ ಸರ ಇಲ್ರಿ, ಯಾವ ಮ್ಯಾಳ್ನ್ಯಾಗರ ಅವ ಹಿಂದ ಕೂತವತ್ತನ ಗಜಮಾತ್ರಿ ಅವ.
ಹಾ ಏಯ್
ಏಯ್ ನೋಡ್ರಿ, ಹೆಣ್ಮಕ್ಳ ಮೇಳ್ನಾಗ ಬಂದ್ ಇವ್ರು ಗಜ್ಮಾ ಪಜ್ಮಾ ಮಾತಾಡ್ತಾರ.
ಗಜಮ ಅಂದ್ರೆ ಏನು?
ಇವ್ ಮಾ ಏನ್ ಅನ್ಬೇಕತ್ತನ ಆಯ್ತು ನೀವಕ್ಕ.
ಇನ್ನ ನಾವ್ ಅಂದ್ರ ದಕ್ತದ, ನಾವ್ ಅನ್ಬೇಕದು.
ಇವ್ರು ಸುಮ್ಮ ಹೋಗಂಗ್ ಕಾಣಲ್ಲ.
ಸೋಮರಿ ಹೂವ ಅರ್ಬಿ ಹಾವು ಬಿಡೋದು ಅಷ್ಟೇ ಕೆಲಸದ ಇವ್ರದ್ದು ಏನು ಇಲ್ಲ ಇವಕ್ಕ.
ಪಿಂಟು ಸರ್ ಸುಮ್ಮ ಹೋಗಂಗ್ ಕಾಣಲ್ಲ ಇವ್ರು.
ಏ ಇರ್ಲಿ, ಕೇಳು ಹಂಗ.
ಆ ಹೇಳ್ರಿಪ್ಪ. ಹಾ
ಆ ಏಳ ಗೆಣೆನ ಕುದರಿಯ ಹದ ಗೌಡ ಬಂದು ಮಾಡಿಗರ ಜನ ಉಣ್ಣು ಅಂತ ಅನ್ನದಾಗಲ ಗೌಡ ಜಡಸಿ ವಾತಾನ.
ಕುದರಿಯ ಹತ್ತ ಮಾಡಿ ಜನ ಗಲ ಹೌದಾ?
ಏ ಏಳಗೆಣಿನ ಕುದರೆಯ ಹತ್ತಿ ಗೌಡ ಬಂದ ಮಾಡಿ ಗರ್ಜನ ಉಣ್ಣುವಂತ ಅನ್ನದಾಗಲ ಗೌಡ ಜಡಸಿ ವಾತಾನ.
ಕುದರಿಯ ಹತ್ಯ ಜನ ಅನ್ನದಾಗಲ ಗೌಡ ಜಾಡಿಸಿ ಒದ್ದಾನ.
ಕರದೇವರ ತೆರೆದ ಕುಂತು ಉರಿಗಣ ಕೊಡಬಾರದು
ತೆರೆದ ಕೂತು ಉರಿಗನ
ಶಾಪ ಗೌಡಗ ಕೊಟ್ಟನ.
ಕೊಟ್ಟನ. ಏ ಬಾರಾಮತಿ ಗೌಡರ ಹೊಟ್ಟಿದ ಹೊಟ್ಯಾನ.
ಹೊಟ್ಟೆನ ಹುಟ್ಟ್ಯಾನೋ ಮಾಡೋಣ,
ಆ ಬಾರಾಮತಿ ಗೌಡರ ಹೊಟ್ಟಿದ ಹುಟ್ಟ್ಯಾನ ಮಾಳಣ.
ಗೌಡರ ಹೊಟ್ಟೆನ ಹುಟ್ಟ್ಯಾನೋ ಮಾಡೋಣ.
ಭಕ್ತಿನ ಕರೆಯತೀನಿ ಮಾಳಣ, ಕಂದನ ಮ್ಯಾಲ ತೋರು ನಿನ ಕರುಣ. ಬಾರ ಮತ್ತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ.
ಓಹೋ ನಾ ಬಾರ ಮಾತೆ ಗೌಡರ ಹೊಟ್ಟಿನ ಯಾನೋ ಮಾಳನ.
ಬಾರ ಮತ್ತೆ ಗೌಡರ ಹೊಟ್ಟಿನ ಹುಟ್ಟ್ಯಾನು
ಏ ಏಳಗೆಣಿನ ಕುದರಿಯ
ಕುದರಿ ಹತ್ತಿ ಹೊಡಿ ಹೊಡಿ ನಾ ಜಿಗಿಲೇನು ಮಾಡಿಗರ ಜನ ಅನ್ನದಾಗಲ ಗೌಡ ಜಾಡಿಸಿ ಒದ್ದಾನ.
ಗೌಡ ಬಂದ ಮಾಡಿ ಜನ ಉಣ್ಣುವಂತ ನಾದಾಗಲ ಗೌಡ ಜಡಸಿ ಒತ್ತಾನ. ಗಿಡಗಿಡತಾ ಗಿಡಗಿಡತಾ ಗಿಡಗಿಡ ಥಕ್ಕಿನ ಥಕ್ಕಿನ ತಾತ.
ಥಕ್ಕಿನ ಥಕ್ಕಿನ ತತ್ತ ಥಕ್ಕದಿನ ಥಕ್ಕದಿನ ನಡಿ ಪ ಪ ಹೋಯ್ ಚಂದ್ರಿ
ಕರದೇವರ ತೆರೆದ ಕುಂತು ಉರಿಗಣ ಕೊಡಬಾರದು ಶ್ರಾಪ ಗೌಡಗ.
ಊರಿಗಣ ಕೊಡಬಾರದು ಕೊಟ್ಟನ. ಹೌದಾ?
ಬಾರಾಮತಿ ಗೌಡರ ಹೊಟ್ಟಿದ ಹೊಟ್ಯಾನ ಮಾಳ.
ಹುಟ್ಟ್ಯಾನೋ ಮಾಳನ
ಏ ಬಾರಾಮತಿ ಗೌಡರ ಹೊಟ್ಟಿದ ಹುಟ್ಟ್ಯಾನ ಮಾಳಣ.
ಗೌಡರ ಹೊಟ್ಟಿನ ಹುಟ್ಟ್ಯಾನೋ ಮಾಳನ.
ಭಕ್ತಿನ ಕರೆಯುತ್ತೀನಿ ಮಾಳಣ, ಕಂದನ ಮ್ಯಾಲ ತೋರು ನಿನ್ನ ಕರುಣ.
ಗಂಧನ ನಿನ್ನ ಕರುಣ.
ಹೂ ಹೌದಾ?
ಹೌದಾ ಸಂಗು?
ಬಾರ ಮತ್ತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ.
ಏ ಅಣ್ಣ ಮಾರಿಗೆ ಹಚ್ಬೇಡ,
ಬಾರ ಮತ್ತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ.
ಮಾರಿಗೆ ಹಚ್ಬೇಡ.
ಏ ಎತ್ತ ಸಿರ್ತಾನ ಅಳಗಾಲ ಇತ್ತು.
ಅಳಗಾಲ ಇತ್ತು. ಏ ಅಣ್ಣ ಮಾರಿಗೆ ಹಚ್ಬೇಡ ಒಬ್ರು ಯಾಕ ಬೆನ್ನಿಗೆ ಹಚ್ಚ ಬೆನ್ನಿಗೆ.
ಗೌಡ ಭಿಕ್ಷ ಬೇಡತಾನ. ಏಳ ತೆಪಿನ ಸೀರಿಯ ಮಡದಿ ಮೈ ಮ್ಯಾಲುಳಿತು ನೋಡಣ್ಣ.
ಮೈ
ಏ ಎದ್ದ ಸಿರ್ತನ ಅಳಗಲಾಯಿತೋ ಗೌಡ ಭಿಕ್ಷ ಬೇಡತಾನ.
ಅಳಗಾಲೈತೋ ಬೇಡತಾನ
ಏಳ ತ್ಯಾಪಿನ ಶೀರಿಯ ಮಾಡದಿ ಮೈ ಮ್ಯಾಲುಳಿತು ನೋಡಣ್ಣ.
ಹಿರಿಯ ಮಡದಿ ಮೈ ಮೇಲುಳಿತು ಕೇಳಣ್ಣ. ಹೌದಾ ತಾನ ಹಾಳ ಮಾಡನ
ತನ್ನ ಗರ್ವ ತಾನೆ ಹಾಳ ಮಾಡನ ಅನ್ನುವ ಬುದ್ಧಿ ಗೌಡಗ
ಔಡಗ
ಬಂದನ.
ಬಂದನ. ಏ ಬಾರ ಮತಿ ಗೌಡರ ಹೊಟ್ಟೆಲೆ ಹುಟ್ಟಾನ ಮಾಳ. ಏ ಬಾರ ಮತಿ ಗೌಡರ ಹೊಟ್ಟೆಲೆ ಹುಟ್ಟಾನ ಮಾಳಣ.
ಗೌಡರ ಹೊಟ್ಟಿನ ಹುಟ್ಟ್ಯಾನು ಮಾಳನ
ಭಕ್ತಿನ ಕರಿತೀನಿ ಮಾಳಣ ಕಂದನ ಮ್ಯಾಲ ತೋರು ನಿನ್ನ ಕರುಣ. ಪಾರಮತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ. ಪಾರಮತೆ ಗೌಡರ ಹೊಟ್ಟಿಲಿ ಹುಟ್ಟ್ಯಾನು ಮಾಳಣ.
ಏ ಕೊಣೂರ ಮಠಕ್ಕ ಭಾಗಿ ಬರತಾನ ಒಂಟಗಲಿಲೆ ತಪ ನಡ್ಸನ.
ಬರ್ತನ ನಡಸನ
ಕರ್ನೂಳ ಮಾಳಿಂಗರಾಯ ಹೋಗಿ ಗೌಡಗ ಕೊಟ್ಟ ಸಿರಿತಾನ.
ಗೌಡಗ ಕೊಟ್ಟ ಸಿರಿತಾನ.
ಆ ಕೊಣೂರ ಮಠಕ್ಕ ಬಾಗಿ ಬರತಾನ ಒಂಟಗಾಲಿಲೆ ತಪ ನಡ್ಸನ.
ಒಂಟ ಗಲಿಲೆ ತಪ್ಪ ನಡಸನ ರಾಯ ಹೋಗಿ ಗೌಡಗ ಕೊಟ್ಟು ಸಿರಿತಾನ.
ಕರ್ನೂಳ ಮಾಳಿಂಗರಾಯ ಹೋಗಿ ಗೌಡಗ ಕೊಟ್ಟ ಸಿರಿತಾನ.
ಹೌದಾ
ಮುಂದಿನ ಸಂದಿಗೆ ಹಬ್ಬ ಹಾಕುವೆ ತುಮಶನ, ಹೊಸದಾಟಿ ತೆಗೆದು ಹಾಡುವೆ ಬೆಳತನ.
ತುಮಜನ ಹಾಡುವೆ
ಬಾರಮತಿ ಗೌಡರ ಹೊಟ್ಟಿಲ,
ಹೊಟ್ಟೆನ ಹುಟ್ಟ್ಯಾನೋ ಮಾಳನ
ಏ ಬಾರಮತಿ ಗೌಡರ ಹೊಟ್ಟಿಲ ಹುಟ್ಟ್ಯಾನು ಮಾಳಣ.
ಮತ್ತೆ ಗೌಡರ ಹೊಟ್ಟಿನ ಹುಟ್ಟ್ಯಾನೋ ಮಾಳನ.
ಭಕ್ತಿನ ಕರಿತೀನಿ ಮಾಳಣ ಕಂದನ ಮ್ಯಾಲ ತೋರು ನಿನ್ನ ಕರುಣ.
ಊಹೂ.
ಅದೇ
ಪಾರಮತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ. ಪಾರಮತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ.
ಮನೆ ಮಾಡೈತಿ ಎರಡು ದೇಯವ ಜೀವ ಪ್ರೇಮವಾಗಿ ಬೆರತೈತಿ.
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೆ.
ಹೌದಾ
ನಿನ್ನ ಮಾರೇ ನೋಡಂಗ ಆಗೈತಿ, ನನ್ನ ಮರೆತು ಹ್ಯಾಂಗ ನೀನು ಇರತಿ?
ಹಾ
ಆಯೆ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಜೋಡಿ ಮಾತಾಡೋದೈತಿ
ಆಯೆ ಗೆಳತಿ ಅಂದ ಬರತಿ, ನಿನ್ನ ಜೋಡಿ ಮಾತಾಡೋದೈತಿ.
ಬರತೆ, ನಿನ್ನ ಜೋಡಿ ಮಾತಾಡೋದೈತಿ.
ಭಕ್ತಿನ ಕರಿತೀನಿ ಮಾಳಣ, ಕನ್ನಡ ಮ್ಯಾಲ ತೋರು ನಿನ್ನ ಕರುಣ.
ಏ
ಬಾರ ಮತ್ತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ, ಬಾರ ಮತ್ತೆ ಗೌಡರ ಹೊಟ್ಟೆ ಹುಟ್ಟ್ಯಾನು ಮಾಳಣ.
ಏ ನಾಡಿನೊಳಗ ಅಫ್ಜಲಪುರ.
ಅಫ್ಜಲಪುರ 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 ನಾಡಿನ ಒಳಗ
ಏನಾಯ್ತು? ಎಟ್ಟ ನಾ ಹಾವಿಗೆ ಬಾಲ ತುಳಿಬೇಕಾಗ್ಯದ, ಅಟ್ಟ ತುಳಿದೆವು.
ಅದ ಹಾವು ಬುಸ್ಸನ್ನ ಹಾವು ಹೆಡಿ ಮುರಿದು ಹಿಕಂಡಕತ್ತ ತೆಳಗ ನಾ ಯಾರು ಏನ್ ಮಾಡುದ?
ಅತ್ತಿ ನಿನ್ನ ಬಲ್ಯ ಕಟ್ಟ ತಾಕತ್ತಿತ್ತು, ಜಿಯರ್ ಕರ್ತ ನೀ ಶಿಶು ಮಗಳಿಗೆ ಬೆಳೆಸಿದೆ ಖರೆ ಇತ್ತಂದ್ರ ಈ ಪಿಂಟು ಮಾಸ್ತರ್ನ ಮಾತ ಮುರಿದು ಮಾತಾಡತ್ತೇಳಿ ನಿನ್ನ ಶಿಶು ಮಗಳಿಗೆ ಮುಂಜಾನೆ ಹತ್ತು ಗಂಟೆ ತನ ಬಿಟ್ಟು ಹಾದ ಮಗ ಅಂದ್ರೆ ಇದು ಮಾಳಿಂಗ್ರನ ಮರಿನೇ ಅಲ್ಲ,
ಹೌದಾ? ಹಡ ಹೌದಾ?
ಇದು ಶಿವರಾಯ ಮಾಸ್ತರ ಮರಿನೇ ಅಲ್ಲ.
ಅಲ್ಲ,
ಹೆಂಗ
ನಿಮ್ಮಂತ ನಿಮ್ಮಂತ ಹತ್ತು ಮಂದಿ ಬಂದ್ರು ಬಿ ಅನ್ಸದಕ್ ಮಕ್ಕಳು ನಾವಲ್ಲ.
ಅವ್ ಬಿಡ್ರಿ, ಅವ್ ಎಲ್ರ ಬಿಟ್ಟು ಬರ್ರಿ ಆ ಕಡೆನ.
ಅವ್ ಅರ್ಬಿ ಹಾವು ಟಾಯ್ದ ಕಣ್ಣಾಕಿ ಹೊಡಿಬರ್ರಿ ಹಂಗ.
ಅಲ್ಲ, ಚಲೋ ಚಲೋ ಮೇಳಿಗೆ ದಾರಿ ಹಿಡಿಸಿ ಮಗ ನಾದಿನಿ.
ಹಾ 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 ಹೋಗ್ಯಾರ ಅಳಿಯಾಡಿ ಹಿಂದ.
ಸೋಮ ನೀವು ನಿಮ್ ಬಲ್ಯಕ್ಕೆ ಏನಾರ ತಾಕತ್ತಿತ್ತು, ದೇವ್ ಗುರುನಾಥ ಅಟ್ಟು ಶಕ್ತಿನೇ ಕೊಟ್ಟಿದೆ ಅಂದ್ರ ಅಲ್ಲಿ ಏನ್ ಗಾಡ್ಯಾಗ ಅತ್ತಿ ಕಲ್ಸಿ ಕಳ್ತಿ ಕಲ್ಸಿ ಕಳ್ಸು.
ಹಾ ಹಾ
ಆ, ಮಾತಾಡ್ಲಿ
ಏ ಮಾತಾಡ್ತಾರೆ ಮುಂದಿನ ಸಂದಿಗೆ.
ಮಾತಾಡ್ತಾರಲ್ಲ ಕೇಳು.
ಏ ಬಾಳ ಚಂದ ಮಾತಾಡ್ತಾರಿ, ಹೇಳ್ರಿಪ್ಪ. ಹಾ ಹಾ
ಆ ನಾಡಿನೊಳಗ ಅಫ್ಜಲಪುರ ಸುತ್ತ ನಡಿಗೆ ವಾಹೇನ, ಮೈಮ ಪುರುಷ ಡ್ರಾಮಿಸಿದ್ದ ನಡು ಊರಾಗ ನೆಲದ.
ಅಫ್ಜಲಪುರ ಅಯ್ಯನ ಸಿದ್ಧಾನ ಊರಾಗ ನೆನದಾರ.
ಏ ಸುತ್ತ ಜಿಲ್ಲದಾಗ ಹಾ ಸುತ್ತ ಹಳ್ಳಗ ಅರಿಕೆರಿ ಊರ ಜಗದಾಗ ಆಗ್ಯಾದ್ರಿ ವಾಹೇನ.
ಅಬ್ಜರಿ ಊರ ಜಾಯನ
ಅಮೋಘ ಸಿದ್ಧ ಭಗವಂತ ಬಂದು ಎಂಬ ಜಾಗಿಗೆ ನೆಲದಾನ.
ಜಗಗೆ ನೆನದಾನ. ಹೌದಾ?
ದೇವಣಗಾವ ಪುಂಡಿಕ ಮಾಸ್ತರ ಬರದನ ಹೊಸದಾಟಿ ಪಿಂಟು ಸಬದಾಗ.
ಪುಂಡಿಕ ಮಾಸ್ತರ ಹರದನ ದಾಟಿ ಪಿಂಟು ಸಬದಾಗ ಹಾಡ್ಯನ.
ಏ ಬಾರ ಮತಿ ಗೌಡರ ಹೊಟ್ಟೆದ ಹುಟ್ಟ್ಯಾನ, ಆ ಬಾರ ಮತಿ ಗೌಡರ ಹೊಟ್ಟೆಲಿ ಹುಟ್ಟ್ಯಾನು ಮಾಳಣ.
ಹೊಟ್ಟೆನ ಹುಟ್ಟ್ಯಾನೋ ಮಾಳನ, ಮತ್ತೆ ಗೌಡರ ಹೊಟ್ಟಿನ ಹುಟ್ಟ್ಯಾನೋ ಮಾಳನ.
ಭಕ್ತಿನ ಕರಿತೀನಿ ಮಾಳಣ, ಕನ್ನಡ ಮ್ಯಾಲ ತೋರು ನಿನ್ನ ಕರುಣ.
ಏ ಹೈ ಕಾಯಿ ಹೊಡೆದ್ರ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಬಂದಿರ್ಬೇಕು. ಭರ.
ಬಾರಮತಿ ಗೌಡರ ಹೊಟ್ಟೆಲೆ ಹುಟ್ಟ್ಯಾನೋ ಮಾಳಣ, ಬಾರಮತಿ ಗೌಡರ ಹೊಟ್ಟೆಲ್ ಹುಟ್ಟ್ಯಾನೋ ಮಾಳಣ.
ಹುಟ್ಟ್ಯಾನೋ ಮಾಳಣ, ಹುಟ್ಟ್ಯಾನೋ ಮಾಳಣ, ಹುಟ್ಟ್ಯಾನೋ ಮಾಳಣ.
ಮಾಳನ ಹುಟ್ಟ್ಯಾನೋ ಮಾಳನ.
ಆ
ಆ ಆ ಆ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ನಿನ್ನ ಹೆಸರ ಎಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಎಡತೇನ.
ಏನಂತಿರ್ತೀವ ನಾವು ಹೆಸರ
ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ.
ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೆ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಹೊಂಟೇನ.